ಕುಂದಾಪುರದ ರಾಮಕೃಷ್ಣ ಎಂಬುವರು ಪದವಿ ಪೂರ್ವ ಕಾಲೇಜು ಪ್ರಶಸ್ತಿ ಪ್ರಾಂಶುಪಾಲರು ಆ ಪ್ರಶಸ್ತಿಗೆ ಭಾಜನರಾಗಿರ್ತದೆ. ಆ ಪ್ರಶಸ್ತಿಯು ರಾಜ್ಯ ಸರ್ಕಾರದ ವತಿಯಿಂದ ಶಿಕ್ಷಣ ಇಲಾಖೆಯಿಂದ ಆಯ್ಕೆ ಸಮಿತಿಯ ಮೂಲಕ ಅವರ ಅರ್ಹತೆ, ಅವರ ಸಾಧನೆ, ಅವನ ಕೆಲಸ ಕಾರ್ಯಗಳಿಗೆ ಅನುಗುಣವಾಗಿ ಆ ಪ್ರಶಸ್ತಿಯನ್ನು ನೀಡಲಾಗಿದೆ. ರಾಮಕೃಷ್ಣ ಅವರು ಆ ಪ್ರಶಸ್ತಿಗೆ ನಿಜವಾಗಲೂ ಅರ್ಹರು, ಏಕೆಂದರೆ ಅವರ ಸಾಧನೆಗೆ ಅದು ಸಿಕ್ಕಿದ ಗೌರವ. ಆದರೆ ಸರ್ಕಾರ ಏನು ಮಾಡಿತು ಅಂತ ಹೇಳಿದರೆ, ಅವರು ಕೇವಲ ಈ ಹಿಂದೆ ಪ್ರಾಂಶುಪಾಲ ಸಂದರ್ಭದಲ್ಲಿ ಹಿಜಾಬಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಆದಾಗ ಅವ್ರು ಯಾವುದೇ ರೀತಿಯ ರಾಜಕೀಯ ಮಾಡಲಿಲ್ಲ. ಒಬ್ಬ ಪ್ರಾಂಶುಪಾಲರಾಗಿ ತನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದರು. ಏಕೆಂದರೆ ಒಂದು ನಿಯಮದಂತೆ ಶಾಲೆ ನಡೀಬೇಕು, ಬರುವಂಥ ವಿದ್ಯಾರ್ಥಿಗಳಿಗೆ ಸರಿ ಸಮಾನವಾಗಿ ಎಲ್ಲರೂ ಒಂದೇ ರೀತಿಯಲ್ಲಿ ಯೂನಿಫಾರ್ಮ್ ಆಗಬೇಕು ಉದ್ದೇಶದಿಂದ ಅವರು ಹಿಜಾಬ್ ಧರಿಸುವುದಕ್ಕೆ ಸ್ವಲ್ಪ ನಿರ್ಬಂಧವನ್ನು ಹೂಡಿದರು. ಅದು ಕೇವಲ ಅವರ ವೈಯಕ್ತಿಕ ಅಲ್ಲ, ಶಾಲೆಯ ಶಿಸ್ತಿನ. ಆದರೆ ಇವತ್ತು ಸರ್ಕಾರ ಆ ವ್ಯಕ್ತಿಗೆ ಘೋಷಣೆ ಆದ ಆಯ್ಕೆ ಪಟ್ಟಿಯಲ್ಲಿ ಅಂತಿಮವಾದ ನಂತರ, ಘೋಷಣೆಯಾದ ನಂತರ ಅದನ್ನು ಹಿಂಪಡೆದ ಮೂಲಕ ಒಂದು ಸಮುದಾಯಕ್ಕೆ ಓಲೈಕೆ ಮಾಡುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಮತ್ತೊಮ್ಮೆ ಇದು ಉಡುಪಿ ಜಿಲ್ಲೆಯ ಜನರಿಗೆ ಮಾಡಿದ ಅವಮಾನ, ಶಿಕ್ಷಕರ ವೃತ್ತಿಗೆ ಮಾಡಿದ ಅನ್ಯಾಯ. ಮತ್ತೊಮ್ಮೆ ಜೇನುಗೂಡಿಗೆ ಕೈ ಹಾಕಿದಂಥ ಕೆಲಸ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡಿದೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಉಡುಪಿ ಜಿಲ್ಲೆಯ ಜನರ ಜನರ ಮೇಲೆ ಇದ್ದ ಮಾಡಿದ ಅವಮಾನಕ್ಕೆ ಕ್ಷಮೆಯನ್ನು ಯಾಚಿಸಬೇಕು. ಅದೇ ರೀತಿ ಅವರಿಗೆ ಸಿಗುವಂಥ ಗೌರವವನ್ನು ಸಲ್ಲಿಸಿದರೆ, ಇದೇ ರೀತಿ ಮುಂದುವರೆದರೆ ಸರಿಯಾದ ಹೋರಾಟದ ಮೂಲಕ ಅದಕ್ಕೆ ನಾವು ಉತ್ತರವನ್ನು ಕೊಡಲಿಕ್ಕೆ ನಾವು ಬದ್ಧರಿದ್ದೇವೆ.